ಹಲೋ ಎಲ್ರಿಗೂ, ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಮಟನ್ ಫ್ರೈ ಮಾಡಿದ್ದೀನಿ. ಹೆಂಗಾಗಿದೆ ಅಂದರೆ ಸಕ್ಕತ್ತಾಗಿದೆ. ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ಮಟನ್ ಸುಕ್ಕನಾದರೂ ಅನ್ಬೋದು, ಮಟನ್ ಫ್ರೈ ಆದರೂ ಅನ್ಬೋದು. ನಿಮಗೆ ಬೇಕಿದ್ದರೆ ಡ್ರೈ ಆಗಿ ಮಾಡಿಕೊಂಡ್ರೆ ಸುಕ್ಕ ಆಗುತ್ತೆ. ಎಷ್ಟು ಸಕ್ಕತ್ತಾಗಿದೆ ಅಂದರೆ, ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ಇಲ್ಲಿ 2-3 ಸಲ ಮಟನ್ನ ತೊಳೆದು ಇಟ್ಕೊತಾ ಇದ್ದೀನಿ. ಒಂದು ಸಲ ತೊಳೆದ್ರೆಲ್ಲ ಸ್ಮೆಲ್ ಹಾಗೆ ಇರುತ್ತೆ. ಎಲ್ಲ ಕಲರು ವೈಟ್ ವೈಟ್ಗೆ ಆಗ್ಬಿಟ್ಟಿದೆ, ಆ ಥರ ತೊಳೆದಿದ್ದೀನಿ ಮಟನ್ನ. ಚೂರು ಮೊದಲು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಈರುಳ್ಳಿ ಸಾಕು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಮಟನ್ ಹಾಕ್ಕೊಳ್ಳಿ. ಮಟನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ನೀರೆಲ್ಲ ಬಿಟ್ಕೊಂಡು ಮತ್ತೆ ನೀರು ಹೀರ್ಕೋಬೇಕು, ಇಲ್ಲಾಂದರೆ ಕೆಲವರು ಹಂಗಂಗೆ ಹಾಕ್ತಾರಲ್ಲ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತೀನಿ, ಮಟನ್ ಆಗಲಿ ಚಿಕನ್ ಆಗಲಿ ಅದು ನೀರು ಸುಂಡೋ ತನಕನೂ ಫ್ರೈ ಮಾಡಿಕೊಂಡು ಏನೇ ಮಾಡಿದ್ರು ಆಮೇಲೆ ಮಾಡಬೇಕು. ಸ್ವಲ್ಪ ಅರಿಶಿನ ಮತ್ತು ಮಟನ್ ಬೇಯೋದಕ್ಕೆ ಉಪ್ಪು ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಆಮೇಲೂ ಕೂಡ ಮಸಾಲೆ ಹಾಕಿದ್ಮೇಲೂ ಉಪ್ಪು ಹಾಕ್ತೀವಲ್ಲ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಸುಮಾರಾಗೆ. ಸೊ ಮಟನ್ ಎಲ್ಲ ಇವಾಗ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ನೀರು ಬಿಟ್ಕೊಂಡು ಮತ್ತೆ ನೀರೆಲ್ಲ ಸುಂಡಬೇಕು, ಆಮೇಲೆ ನೀರು ಹಾಕ್ಕೊಳ್ಳಿ. ಹೀಗೆ ಇದ್ದಾಗ ಹಾಕ್ಕೊಂಡ್ರೆ ಸ್ಮೆಲ್ ಇರುತ್ತೆ, ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಸೊ ಇವಾಗ ನೀರೆಲ್ಲ ಡ್ರೈ ಆಗಿದೆ. ಇವಾಗ ನಾನು ನೀರು ಹಾಕ್ಕೊತಾ ಇದ್ದೀನಿ. ಮಟನ್ನು ಮುಳುಗೋದಕ್ಕೆ ಎಷ್ಟು ಬೇಕೋ ಅಷ್ಟೇ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕೋದು ಬೇಡ. ನೋಡಿ, ಮಟನ್ ಮುಳುಗೋಷ್ಟು ಅಷ್ಟೇ ನೀರು ಹಾಕಿರೋದು. ಸೊ ಹಾಕ್ಕೊಂಡು ಒಂದು 3 ವಿಸಿಲ್ ಕೂಗಿಸ್ಕೊಳ್ಳಿ, ಮೀಡಿಯಮಾಗಿ ಬೆಂದಿರುತ್ತೆ. ನೆಕ್ಸ್ಟ್ ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಅದು ಕೂಗೋಷ್ಟರಲ್ಲಿ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಕಲರಿಗೆ ತೊಗೊಂಡಿದ್ದೀನಿ, ಮತ್ತು ಖಾರದ ಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಏಲಕ್ಕಿ ಮತ್ತು ಮೆಣಸು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಪ್ಪಗಾಗೋ ತನಕ ಹುರಿಬೇಡಿ, ಚೆನ್ನಾಗಾಗಲ್ಲ. ಚೂರು ಗೊತ್ತಲ್ಲ, ಅದು ಬ್ಲ್ಯಾಕ್ ಆಗಬಾರ್ದಷ್ಟೇ. ಸೊ ಮೀಡಿಯಮಾಗಿ ಫ್ರೈ ಆಗೋ ಥರ ಹುರ್ಕೊಳ್ಳಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕದು, ಅದಕ್ಕೋಸ್ಕರ ಮೆತ್ತಗೂ ಇರಬಾರ್ದು, ಜಾಸ್ತಿ ಬ್ಲ್ಯಾಕು ಆಗಬಾರ್ದು. ನೆಕ್ಸ್ಟು ಇಲ್ಲಿ ಬೆಳ್ಳುಳ್ಳಿ, ಶುಂಠಿನೂ ಈರುಳ್ಳಿ ಹಾಕ್ಕೊಂಡು ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳಿ, ಹಸಿ ಸ್ಮೆಲ್ ಹೋಗೋ ತನಕ. ಎಣ್ಣೆಲ್ಲ ಚಿಟ್ರಪಟ್ರ ಚಿಟ್ರಪಟ್ರ ಅಂತೆಲ್ಲ ಕಡೆ ಆಗ್ಬಿಡ್ತು ಸ್ಟವ್ ಮೇಲೆಲ್ಲ. ಕ್ಲೀನ್ ಮಾಡೋದೇ ಒಂದು ಕೆಲಸ ಆಗುತ್ತೆ. ಮತ್ತು ಇಲ್ಲಿ ಧನಿಯಾ ಬೀಜ ಹಾಕಬೇಕಾಗಿತ್ತು ನಾನು, ಹಸಿ ಒಣಮೆಣ್ಸಿನ್ಕಾಯಿ ಹಾಕಿ ಹುರಿದಾಗ್ಲೇ. ಸೊ ಇದು ಜಾಸ್ತಿ ಬೇಗನೆ ಇದಾಗ್ಬಿಡುತ್ತೆ ಅಂತ ಸಪ್ರೇಟಾಗಿ ನಾನು ಹುರ್ಕೊತಾ ಇದ್ದೀನಿ. ನೆಕ್ಸ್ಟು ಸೊ ಇದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹಾಕ್ಕೊಳ್ಳಿ ಅದ್ರ ಜೊತೆಗೆ. ಸೊ ಮೆಣಸಿನ್ಕಾಯಿ ಎಲ್ಲ ನಾನು ಆಲ್ರೆಡಿ ರುಬ್ಬಿದೆ ಮೀಡಿಯಮಾಗಿ. ಸೊ ಈಗ ಅದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದೇನು ಈರುಳ್ಳಿ ಎಲ್ಲ ಫ್ರೈ ಮಾಡಿದ್ರಲ್ವ, ಇದನ್ನು ಅದ್ರ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಒಂಚೂರು ಒಂದು ಅರ್ಧ ಟೊಮೊಟೊ ಹಾಕ್ಕೊಳ್ಳಿ, ಜಾಸ್ತಿ ಟೊಮೊಟೊ ಹಾಕ್ಬಿಡಿ. ಈ ಮಟನ್ಗೆ ಚಿಕನ್ಗೆಲ್ಲ ಜಾಸ್ತಿ ಹುಳಿ ಹಾಕಿದ್ರೆಲ್ಲ ಚೆನ್ನಾಗಿರಲ್ಲ, ಇಷ್ಟ ಆಗಲ್ಲ. ಕೆಲವ್ರಿಗೆ ಇಷ್ಟ ಆಗುತ್ತೆ, ನಮಗೆ ಇಷ್ಟ ಆಗಲ್ಲ. ಬಟ್ ಮಟನ್ ಫ್ರೈಗೆಲ್ಲ ಟೊಮೊಟೊ ಜಾಸ್ತಿ ಹಾಕ್ಬಿಡಿ, ಚೆನ್ನಾಗಿರಲ್ಲ. ನೋಡಿ ಅಷ್ಟೇ ನಾನು ಹಾಕಿರೋದು, ಒಂದು ಅರ್ಧ ಕೆಜಿ ಮಟನ್ ಅಷ್ಟು ಮಾಡ್ತಾಯಿರೋದು ನಾನು, ಅಷ್ಟೇ ಅರ್ಧ ಟೊಮೊಟೊ ಹಾಕಿರೋದು. ಈ ಕಲರ್ಫುಲ್ಲಾಗಿ ಬಂದಿದೆ ಖಾರ. ಈಗ ನೆಕ್ಸ್ಟ್ ಇಲ್ಲಿ ಮಟನ್ನು ಬೇಯಿಸ್ಕೊಂಡಿದ್ದೀನಿ, ಮಟನ್ ಬೆಂದಿದೆ. ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ, ಇಲ್ಲ ಸೋಸ್ಕೊಂಡು ಇಟ್ಕೊಳ್ಳಿ. ನಾನಿಲ್ಲಿ ಸಾಂಬಾರು ಕೂಡ ಮಾಡಬೇಕು, ಸೊ ಅದೇ ನೀರಿಗೆ ಸಾಂಬಾರಿಗೆ ರುಬ್ಬಿರೋದು ಹಾಕೋಣ ಅಂದ್ಬಿಟ್ಟು ನೀರೇನು ಬಸಿಯೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಇಲ್ಲಿ ರುಬ್ಕೊಂಡಿರೋದು ಮಸಾಲೆನ ಹಾಕ್ಕೊಂಡು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ, ಹಸಿ ಸ್ಮೆಲ್ ಏನು ಇರೋಲ್ಲ ಜಾಸ್ತಿ, ಯಾಕಂದರೆ ಎಲ್ಲ ಫ್ರೈ ಮಾಡಿರೋದೆ ಅಲ್ವಾ. ಸೊ ಸ್ವಲ್ಪ ಬೇಯೋ ತನಕ ಮಸಾಲೆನ ಫ್ರೈ ಮಾಡ್ಕೊಳ್ಳಿ ಕುಕ್ಕರಲ್ಲೇ. ಅದು ಸುತ್ತ ಎಲ್ಲ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತಲ್ಲ ನೋಡಿ, ಗೊತ್ತಾಗುತ್ತೆ ಆವಾಗ ಮಸಾಲೆ ಬೆಂದಿದೆಯಾ ಇಲ್ವಾ ಅಂತ. ಸೊ ಆಮೇಲೆ ನಾನು ಇದೇನೋ ಹಪ್ಪಳ ಎಲ್ಲ ಕರಿತೀವಲ್ಲ, ಬೋಂಡ ಎಲ್ಲ, ಅದರಲ್ಲೇ ಸೋಸ್ಕೊಂಡು ಹಂಗೆ ಎತ್ತಾಕೊತಾ ಇದ್ದೀನಿ ಮಟನು. ಅದಕ್ಕೆ ಸಾಂಬಾರ್ದು ಖಾರ ಹಾಕಬೇಕು, ಅದಕ್ಕೋಸ್ಕರ ಹಾಗೆ ಎತ್ತಿ ಹಾಕ್ಕೊಂಡೆ. ಹಾಕ್ಕೊಂಡ್ಮೇಲೆ ನೆಕ್ಸ್ಟು ನಿಮಗೆ ನೀರು ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ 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 ಹಾಕ್ಕೊಳ್ಳಿ. ಮೊದಲೇ ಉಪ್ಪು ಹಾಕಿರ್ತೀರ, ಮತ್ತು ಜಾಸ್ತಿ ಉಪ್ಪು ಹಾಕೋಕ್ಕೆ ಹೋಗ್ಬಿಡಿ. ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಫುಲ್ಲು ಡ್ರೈ ಆಗಿರ್ಬೇಕಂದ್ರೆ ಚೂರು ನೀರು ಹಾಕ್ಕೊಳ್ಳಿ ಅಷ್ಟೇ. ಕುಕ್ಕರಲ್ಲಿ ನೀರು ಹೀರಲ್ಲ, ಎಷ್ಟು ಹಾಕಿರ್ತೀವೋ ಅಷ್ಟೇ ಇರುತ್ತೆ. ಸೊ ನಮ್ಗೆ ಸ್ವಲ್ಪ ಗ್ರೇವಿ ಥರ ಬೇಕಿತ್ತು, ಅದಕ್ಕೋಸ್ಕರ ಚೂರು ನೀರು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪನೇ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಹಾಕ್ಬಿಟ್ಟು ಒಂದು 2 ವಿಜಿಲ್ ಕೂಗಿಸಿ, ಎಳೆದಾದರೆ, ಬಲ್ತಿರೋದಾದರೆ ಒಂದು 3 ಕೂಗಿಸಿ, ಆಮೇಲೆ ಕೂಡ ಖಾರ ಹಾಕಿದ್ಮೇಲೆ ನೋಡಿ ನಮ್ಮದು ಮಟನ್ ಫ್ರೈ ರೆಡಿಯಾಗಿದೆ. ಇಲ್ಲಿ ವಿಡಿಯೋದಲ್ಲಿ ನೈಟ್ ವಿಡಿಯೋ ಮಾಡಿರೋದಕ್ಕೆ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಡೈರೆಕ್ಟಾಗಿ ನೋಡಿದರೆ ರೆಡ್ ರೆಡ್ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೇ ಟೇಸ್ಟಾಗಿತ್ತು. ನಿಜ ಒಂದು ಸಲ ಟ್ರೈ ಮಾಡಿ ನೋಡಿ, ಕಳೆದೋಗ್ತೀರಾ. ಟ್ರೈ ಮಾಡಿಬಿಟ್ಟು ನನಗೆ ಹೇಳಿ ಹೇಗಿತ್ತು ಅಂತ. ನಾನು ಫಸ್ಟ್ ಟೈಮೇ ಟ್ರೈ ಮಾಡಿದ್ದು, ಬೇರೆ ಥರ ಮಾಡೋಣ ಅಂತ. ಯಾವಾಗ್ಲೂ ನನ್ನ ಗಂಡಂಗೆ ರೆಡ್ ಕಲರ್ ಥರ ಮಾಡಿದ್ರೇ ಇಷ್ಟ ಆಗೋದು, ಈ ಪುದೀನ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆಲ್ಲ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಈ ಥರ ಟ್ರೈ ಮಾಡಿದೆ. ನಾನು ಸಾಂಬಾರು ಕೂಡ ಮಾಡಿದ್ದೆ, ಅದ್ರ ಜೊತೆಗೆ ಪೂರಿ ಹಾಕ್ಕೊಂಡು ತಿಂತಾಯಿದ್ದೀನಿ. ನನ್ನ ಗಂಡ ಟೇಸ್ಟ್ ಮಾಡ್ತಾಯಿದ್ದಾರೆ. Okay, thank you for watching guys. Like ಮಾಡಿ, ಶೇರ್ ಮಾಡಿ.